ಹಾಯ್, ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸ್ಲೀವ್ಸಿಗೆ ಯಾವ ಮೆಥಡಲ್ಲಿ ಪೈಪಿಂಗ್ ಕೊಡ್ಬೋದು ಅಥವಾ ಸ್ಲೀವ್ಸಿಗೆ ಅಂದರೆ ಪೈಪಿಂಗು ಎಲ್ಲರೂ ಕೊಡೋದಿಲ್ಲ, ಬಟ್ ಕೊಟ್ಟರೆ ಚೆನ್ನಾಗಿರುತ್ತೆ, ಕಸ್ಟಮರ್ಸು ಅಷ್ಟೇ ಜಾಸ್ತಿ ಆಗ್ತಾರೆ. ಯಾವ ರೀತಿಯಾಗಿ ಕೊಡ್ಬೋದು ಅನ್ನೋದನ್ನು ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ಲೈನಿಂಗು ಪೈಪಿಂಗ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಪೈಪಿಂಗ್ ಹಾಕ್ತಾ ಇದ್ದೀನಿ. ಈಗ ಸೆಂಟ್ರದೊಂದು ಚಟ್ಕ ಹೊಡ್ಕೊಂಡಿರ್ತೀವಲ್ಲ, ಅದು ಅದ್ರ ಸಮಕ್ಕೆ ನೋಡಿಕೊಂಡು ಹಾಕ್ತಾ ಇರಬೇಕು. ಈ ಸ್ಲೀವ್ಸ್ನ ನೀವು ಪೈಪಿಂಗ್ ಕೊಡಬೇಕಾದ್ರೆ ಲೈನಿಂಗ್ ಕೊಡಿ, ಮೇಯ್ನ್ ಪೀಸಿಗೆ ಕೊಡೋಕೆ ಹೋಗಬೇಡಿ. ಲೈನಿಂಗಿಗೆ ಕೊಟ್ಟು ಹಾಕಿದ್ರೆ ಪರ್ಫೆಕ್ಟ್ ಫಿನಿಶಿಂಗ್ ಬರುತ್ತೆ. ಮೇಯ್ನ್ ಪೀಸಿಗೆ ಕೊಟ್ಟು ಹಾಕೋಕ್ಕೋದ್ರೆ ಒಂದು ಅದೊಂದು ಪರ್ಫೆಕ್ಟ್ ಬರೋದಿಲ್ಲ. ಲೈನಿಂಗಿಗೆ ಕೊಟ್ಬಿಟ್ಟು ಸೆಂಟ್ರ್ ಒಂದು ಇದು ಹೊಡ್ಕೊಂಡು ಚಟ್ಕ ಹೊಡ್ಕೊಂಡು ಕೊಡಿ, ನೀಟಾಗಿ ಬರುತ್ತೆ ನೋಡಿ. ಇದು ಸೆಂಟ್ರ್, ಇದು ಸ್ಲೀವ್ಸ್ ಬಂದು ಒಂದು ಪಿಕಾಕೋ ಇರೋದ್ರಿಂದ ನಾನು ಫಸ್ಟೇನೆ ಸೆಂಟ್ರಿಗೆ ಅದು ಪಿಕಾಕೋ ಸೈಡ್ಗೆ ಹೋಗ್ಬಾರ್ದಲ್ವ, ಅದಕ್ಕೋಸ್ಕರ ನಾನು ಇದು ಮಾಡ್ಕೊತಾ ಇದ್ದೀನಿ ಅಷ್ಟೇ, ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಪಿಕಾಕೋ ಡೈರೆಕ್ಟಾಗಿ ಅಲ್ಲಿ ತೊಗೊತಾ ಇದ್ದೀನಿ ನೋಡಿ. ಸೆಂಟ್ರಿಗೆ ಅದು ಮಾರ್ಕ್ ಮಾಡಿಕೊಂಡು ಈಗ ಅದನ್ನು ಮೇಯ್ನ್ ಪೀಸ್ ಮೇಲಿಟ್ಟು ಉಲ್ಟಾ ಇಟ್ಟಿದ್ದೀನಿ. ಉಲ್ಟಾ ಇಟ್ಟು ಒಂದು ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ. ಉಲ್ಟಾ ಇಟ್ಟು ಸ್ಟಿಚಿಂಗ್ ಹಾಕೋದ್ರಿಂದ ಒಂದು ಮತ್ತು ಅದು ಫೋಲ್ಡ್ ಮಾಡಿದಾಗ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರುತ್ತೆ. ಪೈಪಿಂಗ್ ಆದಷ್ಟು ಎಲ್ಲರಿಗೂ ಅಷ್ಟೇ ಟೈಲರ್ಗಳಿಗೆ ಹೇಳೋದು, ಪೈಪಿಂಗ್ ಕೊಡಿ. ಪೈಪಿಂಗ್ ಕೊಟ್ಟರೆ ಅದರ ಒಂದು ಅಂದನೂ ಹೆಚ್ಚುತ್ತೆ, ಲುಕ್ಕು ಇರುತ್ತೆ, ಮತ್ತು ಕಸ್ಟಮರ್ಸು ಸಹ ಜಾಸ್ತಿ ಆಗ್ತಾರೆ. ಇದೇ ಥರ ಆದಂಥ ಒಂದು ಟಿಪ್ಸ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಮತ್ತು ಮಂಡೇಯಿಂದ ನಾನು ಸ್ಟಿಚಿಂಗ್ ವಿಡಿಯೋಸು ಹೆಚ್ಚು ಹೆಚ್ಚು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಇನ್ನೂ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಂಡೇಯಿಂದ ಆದಷ್ಟು ಸ್ಟಿಚಿಂಗ್ದು ಒಂದು ವಿಡಿಯೋಸೇ ಇರುತ್ತೆ ನೋಡಿ. ಈಗ ಅದೆಲ್ಲ ಆದಮೇಲೆ ನಂತರ ಅದು ಒಳಗಡೆ ಫೋಲ್ಡ್ ಮಾಡಿ ಮೇಲೆ ಒಂದು ಸ್ಟಿಚ್ ಹಾಕಬೇಕು. ಪೈಪಿಂಗ್ ಇಟ್ಟಿರ್ತೀವಲ್ಲ, ಆ ಪೈಪಿಂಗ್ ಕಾಣಿಸೋ ಥರನೇ ಇದು ಮಾಡಿಕೊಂಡು ಒಂದು ಸ್ಟಿಚಿಂಗ್ ಹಾಕ್ಬೇಕಷ್ಟೇ. ಸ್ಟಿಚ್ ಹಾಕ್ತಾಯಿದ್ದೀನಿ ಈಗ. ಪೈಪಿಂಗ್ ಕಾಣಿಸ್ತಾ ಇದೆ ನೋಡಿ. ಸ್ವಲ್ಪ ಅದು ಲೈಟ್ ಕಲರು ಆಗಿರೋದ್ರಿಂದ ಒಂದು ಎದ್ದು ಕಾಣಿಸ್ತಾ ಇಲ್ಲ, ಆದರೆ ಪೈಪಿಂಗ್ ನೋಡಿ ನೀಟಾಗಿ ಕಾಣಿಸ್ತಾ ಇದೆ, ಸಣ್ಣದಾಗಿ ಬಂದಿದೆ ಥ್ರೆಡ್ ಪೈಪಿಂಗು. ಆದಷ್ಟು ಸ್ಲೀವ್ಸ್ಗೆ ಪೈಪಿಂಗ್ ಕೊಡಿ ನೋಡಿ. ಈಗ ಅದನ್ನು ಲೈನಿಂಗ್ನ ಸ್ಟಿಚ್ ಹಾಕ್ಕೊತೀನಿ. ಎಕ್ಸ್ಟ್ರಾ ಪೀಸ್ ಇರೋದನ್ನ ಕಟ್ ಮಾಡ್ಕೊಂಬಿಡ್ಬೇಕು.
ಆಯಿತು. ನಿಮಗೆ ಈ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ನಿಮಗೆ ಯಾವ ಒಂದು ಟಿಪ್ಸ್ ಆಗಿರ್ಬೋದು ಟೈಲರ್ದು, ಅದ್ರ ಬಗ್ಗೆ ವಿಡಿಯೋಸ್ ಹಾಕ್ತಾ ಇರ್ತೀನಿ. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಮಂಡೆಯಿಂದ ಮತ್ತೆ ಹೇಳ್ತಾ ಇದ್ದೀನಿ, ಬರೀ ಸ್ಟಿಚಿಂಗ್ ಇರುತ್ತಷ್ಟೇ, ಸ್ಟಿಚಿಂಗ್ ವಿಡಿಯೋಸು ಜಾಸ್ತಿ ಹಾಕ್ತೀನಿ. ಮತ್ತು ನಿಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಇದು ನೋಡಿ ಸ್ಲೀವ್ಸ್ ಎಲ್ಲ ಕರೆಕ್ಟಾಗಿ ಬಂದಿದೆ, ಪರ್ಫೆಕ್ಟಾಗಿ ಫಿಟ್ ಒಂದು ಪೈಪಿಂಗ್ ಫಿನಿಶಿಂಗು.